ಪ್ರಪಂಚದಲ್ಲಿ ಎಷ್ಟೋ ಜನರು ಏನು ಮಾಡ್ತಾರೆ ಅಂದ್ರೆ, ಅವರು ಮಾಡೋ ಕೆಲಸದಲ್ಲಿ ಅವರಿಗೆ ಯಾವುದೇ ರೀತಿಯ ನೆಮ್ಮದಿ, ಸಂತೋಷ ಇರುವುದಿಲ್ಲ. ಡೈಲಿ ಆಫೀಸ್ಗೆ ಹೋಗ್ತಾರೆ, ಬೆಳಗ್ಗೆ ರಾತ್ರಿ ಕೆಲಸ ಮಾಡ್ತಾರೆ, ಸಂಬಳ ಏನೋ ಚೆನ್ನಾಗಿರುತ್ತೆ, ಆದ್ರೆ ಖುಷಿನೇ ಇರೋದಿಲ್ಲ. ಹಾಗಾದ್ರೆ ನೀವು ನಿಮ್ಮ ಕರಿಯರ್ ಆಯ್ಕೆ ಮಾಡುವಾಗ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳೋದು ಮುಖ್ಯ. ಮತ್ತ್ಯಾಕ್ ತಡ, ಬನ್ನಿ ಮೊದಲನೇ ಸ್ಟೆಪ್ ಏನು ಅಂತ ಹೇಳ್ತೀನಿ. ಅದುವೇ ಸ್ವ ಅವಲೋಕನ ಅಥವಾ ಸೆಲ್ಫ್ ಐಡೆಂಟಿಫಿಕೇಶನ್ ಅಂತಲೂ ಹೇಳ್ಬಹುದು. ಒಬ್ಬರು ಅಮೆರಿಕದ ಸೈಕಾಲಜಿಸ್ಟ್ ಹವರ್ಡ್ ಗಾರ್ಡ್ನರ್ ಎಂಬವರು ಎಂಟು ರೀತಿಯ ಬುದ್ಧಿವಂತಿಕೆಯ ಪರೀಕ್ಷೆಯ ಬಗ್ಗೆ ಹೇಳಿದ್ದಾರೆ. ಅವರ ಪ್ರಕಾರ ಬುದ್ಧಿಮತ್ತೆ ಎಂಬುದು ವಿವಿಧ ಬಗೆಗಳಲ್ಲಿ ಇರ್ತದೆ. ಒಬ್ಬ ವ್ಯಕ್ತಿ ಒಂದು ಕ್ಷೇತ್ರದಲ್ಲಿ ಅತ್ಯುತ್ತಮ ಪ್ರದರ್ಶನವನ್ನು ನೀಡಿದರೆ ಇತರ ವಿಷಯಗಳಲ್ಲಿ ಅವನು ದಡ್ಡನಾಗಿರ್ತಾನೆ. ಇದಕ್ಕೆ ಸರಿಯಾದ ಉದಾಹರಣೆ ಏನು ಅಂತ ಹೇಳಿದ್ರೆ ಶ್ರೇಯಾ ಘೋಷಾಲ್ ಹಾಗೂ ವಿರಾಟ್ ಕೊಹ್ಲಿ. ಒಬ್ಬರು ಸಂಗೀತದಲ್ಲಿ ಪರಿಣಿತಿ ಹೊಂದಿದವರಾದ್ರೆ ಇನ್ನೊಬ್ಬರು ಕ್ರಿಕೆಟ್ ಜಗತ್ತಿನಲ್ಲಿ. ಈಗ ಇಬ್ಬರನ್ನು ಅದಲು ಬದಲು ಮಾಡಿದರೆ ಏನಾಗಬಹುದು ನೋಡಿ, ನಾವು ಮಾಡುತ್ತಿರುವ ತಪ್ಪು ಇದೇನೆ. ಹಾಗಾದ್ರೆ ಈಗ ಆ ಎಂಟು ಬಗೆಯ ಬುದ್ಧಿಶಕ್ತಿಗಳು ಏನು ಅಂತ ನೋಡೋಣ. ಮೊದಲನೇದಾಗಿ ವ್ಯಕ್ತಿ ಸಂಬಂಧಿ ಬುದ್ಧಿವಂತಿಕೆ ಅಥವಾ ಇಂಟರ್ ಪರ್ಸನಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೇವೆ. ಒಂದು ವೇಳೆ ನೀವು ಯಾವುದೇ ವ್ಯಕ್ತಿಯ ಜೊತೆ ಮಾತಾಡ್ಬೇಕಾದ್ರೆ ಅವರ ಅಭಿಪ್ರಾಯಗಳು ನಿಮಗೆ ಗೊತ್ತಾಗ್ತಾ ಇದೆ, ನೀವು ಅವರಿಗೆ ಚೆನ್ನಾಗಿ ಸ್ಪಂದಿಸ್ತಾ ಇದ್ದೀರಾ ಅಂದ್ರೆ ನಿಮ್ಮಲ್ಲಿ ಇಂಟರ್ ಪರ್ಸನಲ್ ಇಂಟೆಲಿಜೆನ್ಸ್ ಹೆಚ್ಚಾಗಿ ಇದೆ ಅಂತ ಹೇಳಿ ಅರ್ಥ. ಈ ವ್ಯಕ್ತಿಗಳು ವೃತ್ತಿ ಜೀವನ ನಡೆಸಲು ಸೂಕ್ತವಾದ ಆಯ್ಕೆಗಳು ಅಂತ ಹೇಳಿದ್ರೆ ಬಿಸ್ನೆಸ್ ಪರ್ಸನ್, ರಾಜಕಾರಣಿಗಳು. ಯಾಕಂದ್ರೆ ಇವರಲ್ಲಿ ಮತ್ತೊಬ್ಬರಲ್ಲಿ ವ್ಯವಹರಿಸುವಂತಹ ಸಾಮರ್ಥ್ಯ ಪ್ರಬಲವಾಗಿರ್ತದೆ. ಒಬ್ಬ ಬಿಸ್ನೆಸ್ ಮ್ಯಾನ್ ಅಂದ್ರೆ ಅವರು ತಮ್ಮ ಮಾರ್ಕೆಟ್ ಅನ್ನು ನೋಡ್ಕೊಳ್ಬೇಕು, ಟೀಮ್ ಅನ್ನು ನೋಡ್ಕೊಳ್ಬೇಕು, ಅದೇ ರೀತಿ ಒಂದು ಉತ್ತಮ ಲೀಡರ್ ಕೂಡ ಆಗಿರ್ಬೇಕು. ಹಾಗಾಗಿ ಇಂಟರ್ ಪರ್ಸನಲ್ ಇಂಟೆಲಿಜೆನ್ಸ್ ಚೆನ್ನಾಗಿ ಎಂದು ಅನಿಸಿದರೆ ಬಿಸ್ನೆಸ್ ಕ್ಷೇತ್ರದಲ್ಲಿ ಮುಂದುವರಿಯಿರಿ. ಎರಡನೇ ಬುದ್ಧಿವಂತಿಕೆ ಏನು ಅಂತ ಹೇಳಿದ್ರೆ ಗಣಿತದಲ್ಲಿನ ಬುದ್ಧಿವಂತಿಕೆ, ಲಾಜಿಕಲ್ ಮ್ಯಾಥಮ್ಯಾಟಿಕಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೇವೆ. ಈ ರೀತಿಯ ಬುದ್ಧಿವಂತಿಕೆಯನ್ನು ನಾವು ಸ್ಕೂಲ್ನಲ್ಲಿಯೇ ನೋಡಬಹುದು. ಕೆಲವು ಮಕ್ಕಳು ಲೆಕ್ಕಾಚಾರದಲ್ಲಿ ಸಮಸ್ಯೆಯನ್ನು ಹುಡುಕಿ ಪರಿಹರಿಸಬಲ್ಲವರಾಗಿರ್ತಾರೆ. ಇಂತಹ ವ್ಯಕ್ತಿಗಳಿಗೆ ಸೂಕ್ತವಾದ ಆಯ್ಕೆಗಳು ಏನು ಅಂತ ಹೇಳಿದ್ರೆ ಕಂಪ್ಯೂಟರ್ ಪ್ರೋಗ್ರಾಮರ್, ಕೋಡಿಂಗ್ ಅಥವಾ ಎಂಜಿನಿಯರಿಂಗ್. ಸರಿ, ಈಗ ಮೂರನೇ ಬುದ್ಧಿವಂತಿಕೆಯ ಪರೀಕ್ಷೆ ಏನು ಅಂತ ಹೇಳಿದ್ರೆ ವಿಜುವಲ್ ಸ್ಪೇಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೇವೆ. ನೋಡಿದ ವಿಷಯ ಅಥವಾ ಚಿತ್ರವನ್ನು ಗುರುತಿಸುವಂತಹ ಬುದ್ಧಿವಂತಿಕೆ. ಈ ರೀತಿಯ ಜನರು ವಿಷಯಗಳನ್ನು ದೃಶ್ಯ ಮಾಧ್ಯಮದ ಮೂಲಕ ನೆನಪಿಟ್ಟುಕೊಳ್ಳುವಲ್ಲಿ ನಿಪುಣರಾಗಿರ್ತಾರೆ. ಉದಾಹರಣೆಗೆ ಫ್ಯಾಷನ್ ಡಿಸೈನರ್ಸ್, ಇವರು ತಮ್ಮದೇ ಆದಂತಹ ವಿನ್ಯಾಸವನ್ನು ಸೃಷ್ಟಿ ಮಾಡ್ತಾರೆ. ಈ ವ್ಯಕ್ತಿಗಳು ಫ್ಯಾಷನ್ ಡಿಸೈನರ್ಸ್, ಆರ್ಕಿಟೆಕ್ಚರ್ಸ್ ಅಥವಾ ಪ್ರೊಡಕ್ಟ್ ಡಿಸೈನರ್ಸ್ ಇಂತಹ ಕ್ಷೇತ್ರದಲ್ಲಿ ಮುಂದುವರಿಬಹುದು.
ನಂತರ ಸ್ವರ ಸಂಗೀತದಲ್ಲಿರುವಂತಹ ಬುದ್ಧಿವಂತಿಕೆ, ಮ್ಯೂಸಿಕಲ್ ಇಂಟೆಲಿಜೆನ್ಸ್. ಕೆಲವು ವ್ಯಕ್ತಿಗಳು ಸಂಗೀತದ ಬಗ್ಗೆ ಸೂಕ್ಷ್ಮವಾದ ಪ್ರಜ್ಞೆಯನ್ನು ಹೊಂದಿರ್ತಾರೆ. ಈ ವ್ಯಕ್ತಿಗಳು ಸಂಗೀತ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬಹುದು. ನಂತರ ಭಾಷೆ ಸಂವಹನ ಬುದ್ಧಿವಂತಿಕೆ ಅಂದ್ರೆ ಲಿಂಗ್ವಿಸ್ಟಿಕ್ ಇಂಟೆಲಿಜೆನ್ಸ್. ನಿಮ್ಮ ಭಾವನೆಗಳನ್ನು ಅಥವಾ ಯಾವುದೇ ಸಂದರ್ಭಗಳನ್ನು ಉತ್ತಮ ರೀತಿಯಲ್ಲಿ ಬರೆಯುವಂತಹ ಪ್ರತಿಭೆ ನಿಮ್ಮಲ್ಲಿ ಇದೆ ಅಂತಾದ್ರೆ ನೀವೊಂದು ಉತ್ತಮ ಲೇಖಕ ಅಥವಾ ಉತ್ತಮ ಬರಹಗಾರರು ಕೂಡ ಆಗಬಹುದು. ಈ ಒಂದು ಕ್ಷೇತ್ರದಲ್ಲಿ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸ್ ಆಗಿರೋದ್ರಿಂದ ಅವಕಾಶಗಳು ಕೂಡ ಹೆಚ್ಚಾಗಿದೆ. ನಂತರ ದೈಹಿಕ ಮತ್ತು ಚಲನೆಯ ಬುದ್ಧಿಮತ್ತೆ, ಬಾಡಿ ಕೈನೆಸ್ಥೆಟಿಕ್ ಇಂಟೆಲಿಜೆನ್ಸ್ ಅಂತ ಹೇಳ್ತೇವೆ. ಈ ವ್ಯಕ್ತಿಗಳು ತಮ್ಮ ದೈಹಿಕ ಚಲನೆಯ ಮೇಲೆ ಅತ್ಯುತ್ತಮ ನಿಯಂತ್ರಣವನ್ನು ಕೂಡ ಹೊಂದಿರ್ತಾರೆ. ಕೆಲವೊಂದು ಮಕ್ಕಳು ಸ್ಪೋರ್ಟ್ಸ್ನಲ್ಲಿ ಮುಂಚೂಣಿಯಲ್ಲಿ ಇರ್ತಾರೆ. ಎಷ್ಟೋ ಮಕ್ಕಳು ಉತ್ತಮ ಕ್ರೀಡಾಪಟುಗಳು ಕೂಡ ಹೌದು. ಇವರಿಗೆ ಸೂಕ್ತವಾದ ಆಯ್ಕೆಗಳು ಅಂತ ಹೇಳಿದ್ರೆ ಒಂದು ಕ್ರೀಡೆ, ಮತ್ತೊಂದು ಆರ್ಮಿ ಅಥವಾ ಸೈನಿಕ ವೃತ್ತಿ. ನೆಕ್ಸ್ಟ್ ಟೆಸ್ಟ್ ಏನು ಅಂತ ಹೇಳಿದ್ರೆ ಇಂಟ್ರಾ ಪರ್ಸನಲ್ ಇಂಟೆಲಿಜೆನ್ಸ್ ಅಥವಾ ಸ್ವಸಾಮರ್ಥ್ಯದ ಬುದ್ಧಿವಂತಿಕೆ. ಈ ವ್ಯಕ್ತಿಗಳಿಗೆ ತಮ್ಮ ಭಾವನೆ ಹಾಗೂ ತಾನು ಮುಂದೆ ಏನಾಗಬೇಕು ಎಂಬ ಬಗ್ಗೆ ಸ್ಪಷ್ಟ ಗುರಿ ಇವೆಲ್ಲದರ ಅರಿವಿರ್ತದೆ ಹಾಗೂ ಇವರು ತಮ್ಮ ಗುರಿಯತ್ತ ಗಮನವನ್ನು ಕೊಡುತ್ತಾರೆ. ಇವರು ವಿಶೇಷವಾದ ಸವಾಲುಗಳನ್ನು ಎದುರಿಸಲು ಕೂಡ ಉತ್ಸುಕರಾಗಿರ್ತಾರೆ. ಈ ವ್ಯಕ್ತಿಗಳು ಮುಂದೆ psychologist, counsellors, health coach, personal trainer ಈ ರೀತಿಯ ವೃತ್ತಿಯನ್ನು ಕೂಡ ಆರಿಸಬಹುದು. ಕೊನೆಯದು ಎಂಟನೇ ಬುದ್ಧಿವಂತಿಕೆಯ ಪರೀಕ್ಷೆ ಏನು ಅಂತ ಹೇಳಿದ್ರೆ ನಿಸರ್ಗ ಅಥವಾ ನೈಸರ್ಗಿಕ ಬುದ್ಧಿವಂತಿಕೆ, ನ್ಯಾಚುರಲಿಸ್ಟಿಕ್ ಇಂಟೆಲಿಜೆನ್ಸ್. ಹೆಚ್ಚಿನ ನೈಸರ್ಗಿಕ ಬುದ್ಧಿವಂತೆ ಇರುವಂತಹ ವ್ಯಕ್ತಿಗಳು ಹೆಚ್ಚಾಗಿ ಪೋಷಣೆ, ಪರಿಸರದ ಬಗ್ಗೆ ಕಲಿಯಲು ಹೆಚ್ಚಾಗಿ ಆಸಕ್ತಿ ಹೊಂದಿರುತ್ತಾರೆ. ಇವರು ತೋಟಗಾರಿಕೆ, ರೈತ, ಭೂವಿಜ್ಞಾನಿ, ಸಸ್ಯವಿಜ್ಞಾನಿ ಈ ರೀತಿಯ ವೃತ್ತಿ ಜೀವನದಲ್ಲಿ ಸಫಲತೆಯನ್ನು ಕೂಡ ಪಡೆಯುತ್ತಾರೆ. ಸೊ ಇದಿಷ್ಟು ಎಂಟು ಬುದ್ಧಿವಂತಿಕೆಯ ಪರೀಕ್ಷೆಗಳು. ಸೊ ಇದಿಷ್ಟು ಫಾಲೋ ಮಾಡಿದರೆ ನಿಮ್ಮ ಸಾಮರ್ಥ್ಯ ಏನು ಅಂತ ಹೇಳಿ ನೀವೇ ತಿಳ್ಕೊಳ್ಬಹುದು. ನೆಕ್ಸ್ಟ್ ಸ್ಟೆಪ್ ಹೋಗೋಣ. ಅದೇನಂತ ಹೇಳಿದ್ರೆ ಇಂಟರ್ನ್ಶಿಪ್ ಅನ್ನು ಮಿಸ್ ಮಾಡಬಾರ್ದು. ನೀವು ಯಾವತ್ತೂ ಇಂಟರ್ನ್ಶಿಪ್ ಅನ್ನು ಮಿಸ್ ಮಾಡಬೇಡಿ. ನೀವು ಹೆಚ್ಚು ಇಂಟರ್ನ್ಶಿಪ್ ಅನ್ನು ಪಡೆದುಕೊಂಡಾಗ ನಿಮ್ಮ ವೃತ್ತಿ ಜೀವನದಲ್ಲಿ ಹೆಚ್ಚಿನ ಅನುಭವಗಳನ್ನು ಕೂಡ ನೀವು ಪಡೆಯುತ್ತೀರಾ. ಲಾಸ್ಟ್ ಸ್ಟೆಪ್ ಏನು ಅಂತ ಹೇಳಿದ್ರೆ ನೀವು ಸಮಯದ ಬಗ್ಗೆ ಚಿಂತೆ ಮಾಡಬೇಡಿ. ಕಾಲೇಜ್ ಹೋಗೋರು ನನ್ನ ಕರಿಯರ್ ಹೇಗೋ ಎಂಬ ಟೆನ್ಷನ್ಸ್ ನಿಮಗೆ ಬೇಡ. ಕಾಲೇಜ್ ಲೈಫ್ ಎಂಜಾಯ್ಮೆಂಟ್ ಇರುತ್ತೆ, ಎಂಜಾಯ್ ಮಾಡಿ, ಫ್ರೆಂಡ್ಸ್ ಜೊತೆ ಔಟಿಂಗ್ ಎಲ್ಲ ಇರಲಿ. ಆದರೆ ಅದರ ಜೊತೆಗೆ ನಿಮ್ಮ ಸ್ವಂತ ಜೀವನದ ಮೇಲೆ ಕೂಡ ಫೋಕಸ್ ಮಾಡಬೇಕು. ನಿಮ್ಮ ಕಾಲೇಜ್ ಜರ್ನಿಯನ್ನು ಚೆನ್ನಾಗಿ ಎಂಜಾಯ್ ಮಾಡಿ, ಆದರೆ ಯಾವುದೇ ರೀತಿಯ ಡ್ರಗ್ಸ್ ಆಗಲಿ, ಆಲ್ಕೋಹಾಲ್ ಅಥವಾ ಪಾರ್ಟಿಗಳಲ್ಲಿ ಕೂಡ ಹೋಗಬೇಡಿ. ನಿಮ್ಮ ಫೋಕಸ್ ನಿಮ್ಮ ಕರಿಯರ್ ಮೇಲೆ ಇರಲಿ, ನಿಮ್ಮ ವೃತ್ತಿ ಜೀವನದ ಮೇಲೆ ಇರಲಿ, ನಿಮ್ಮ ಭವಿಷ್ಯದ ಮೇಲೆ ಇರಲಿ. ಸೊ ಇದಿಷ್ಟು ಸ್ಟೆಪ್ಸನ್ನು ಫಾಲೋ ಮಾಡಿದರೆ ನೀವು ನಿಮ್ಮ ಕರಿಯರನ್ನು ಸುಲಭವಾಗಿ ಆರಿಸಿಕೊಳ್ಬಹುದು. ವೀಕ್ಷಕರೇ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.